ಹಾಯ್, ಹಲೋ, ನಮಸ್ತೆ, welcome to Satish all in one Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ತಮ್ನೈಲ್ ನೋಡಿ ತಿಳ್ಕೊಂಡಿರ್ತೀರ. ಸೊ 13 ಅಥವಾ 14 ಅಂಕ ಅನ್ನುವಂಥದ್ದು ಬಂದರೆ SSLC pass ಆಗುತ್ತಾ ಅಂತ. ಸೊ ಖಂಡಿತ ಆಗತ್ತೆ. ಯಾಕೆ ಅಂತಂದರೆ ಈಗ ಅದು ಹೇಗೆ ಏನು ಅನ್ನುವಂಥದ್ದನ್ನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ 13ರಿಂದ 14 ಅಂಕಗಳು ತೆಗೆದುಕೊಂಡ್ರೆ ನಾವು ಪಾಸ್ ಆಗ್ಬೋದಾ ಅನ್ನುವಂಥದ್ದು ನಿಮಗೆ ಒಂದು ತಲೆನಲ್ಲಿ ಓಡ್ತಾ ಇರ್ತದೆ. ಅದಕ್ಕೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಅದು ಹೇಗೆ ಪಾಸ್ ಆಗೋದು ಅಂತೆಲ್ಲ. ಸೊ ಇದೊಂದು ವಿಶೇಷವಾದಂತಹ ವಿಡಿಯೋ. ಹಾಗಾಗಿ ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡಿದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಹಾಗೂ ಆಲ್ ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ಸೊ ಇದು ಫೇಕ್ ವಿಡಿಯೋ ಅಲ್ಲ, ಯಾಕೆ ಅಂತಂದರೆ ಇದು ಅಫಿಷಿಯಲ್ ಆಗಿ ಸೊ SSLC board ಅವರೇ ಅನೌನ್ಸ್ ಮಾಡಿರ್ತಕ್ಕಂತಹ ಒಂದು ಸುತ್ತೋಲೆಯ ಆಧಾರದ ಮೇಲೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇದು ಸುತ್ತೋಲೆ ಅಂತಕ್ಕಂಥದ್ದು ಇಲ್ಲಿ ಕಾಣ್ತಿದೆ ನಿಮಗೆ ವಿಡಿಯೋದಲ್ಲಿ. ಸೊ ಇದನ್ನ ನಾನು ಡೌನ್ಲೋಡ್ ಮಾಡಿದ್ದಿಲ್ಲಿ ಅಂತ ನೋಡಕ್ ಹೋದ್ರೆ ಅಫಿಷಿಯಲ್ ವೆಬ್ಸೈಟ್ ಅನ್ನುವಂಥದ್ದು ಇದು ನೀವು ನೋಡ್ಬೋದು. ಇಲ್ಲಿ SSLC ವಿದ್ಯಾರ್ಥಿಗಳ ಒಂದು ಲಾಗಿನ್ ಅನ್ನುವಂಥದ್ದು, ಎಲ್ಲ ವಿಷಯಗಳು ಅನ್ನುವಂಥದ್ದು ಇಲ್ಲಿದೆ. ಸೊ ಅಫಿಷಿಯಲ್ ಕರ್ನಾಟಕ ಸ್ಟೇಟ್ ಬೋರ್ಡ್ನ ಅಫಿಷಿಯಲ್ ವೆಬ್ಸೈಟು ನೀವು ನೋಡ್ಬೋದು. ಅದು KSEAB ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, karnataka.gov.in. So ನೀವು ಜಸ್ಟ್ KSEEB ಅಂತ ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ಬಂದ್ಬಿಡುತ್ತೆ. ಸೊ ಅಲ್ಲಿ ನೀವು ಅದನ್ನ ಸರ್ಚ್ ಮಾಡಿ ಇಲ್ಲಿ ನೀವು ನೋಡ್ಬೋದು ವಿದ್ಯಾರ್ಥಿಗಳ ಕಾರ್ನರ್ ಅಂತ ಇರುತ್ತೆ. ಸೊ SSLC ವಿದ್ಯಾರ್ಥಿಗಳ ಅಂಕಣ ಅಂತ ಕಾಣ್ತಾ ಇದೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ವಿಚಾರ ಅನ್ನುವಂಥದ್ದು ಈ ರೀತಿ ಕಾಣುತ್ತೆ ನಿಮಗೆ. ಇಲ್ಲಿ ನೀವು ನೋಡ್ಬೋದು 2025-26ನೇ ಸಾಲಿಗೆ ಸಂಬಂಧಿಸಿದಂತೆ ಪರೀಕ್ಷೆಗೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳನ್ನ ಇಲ್ಲಿ ನೀಡಲಾಗಿದೆ. ಇದೊಂದು ಅಫಿಷಿಯಲ್ ವೆಬ್ಸೈಟು, ಕನ್ನಡ ವರ್ಷನಲ್ಲಿ ಕಾಣಿಸ್ತಿದೆ. ನಿಮ್ಗೆ ಇಂಗ್ಲೀಷ್ ಬೇಕಂದ್ರೆ ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿ, ಇಂಗ್ಲೀಷ್ ವರ್ಷನಲ್ಲೂ ಕೂಡ ನಿಮಗೆಲ್ಲ ಕಾಣುತ್ತೆ. ಇಲ್ಲಿ ಏನೇನು ಸಿಗುತ್ತೆ ಸರ್ ಇಲ್ಲಿ ಅಂತ ನೀವು ನೋಡ್ಬೋದು. ಇಲ್ಲಿ SSLC notifications ಇಂದ ಹಿಡಿದು ಪ್ರತಿಯೊಂದು ಕೂಡ ಎಲ್ಲವೂ ಇಲ್ಲಿ ಅಪ್ಡೇಟ್ ಆಗಿರುತ್ತೆ. ನೀವು ಅಲ್ಲಿ ಇಲ್ಲಿ ಫಾರ್ವರ್ಡ್ ಆಗಿರ್ತಕ್ಕಂಥ ಮೆಸೇಜಸ್ಸು ಅದು ಇದನ್ನ ನೋಡಿ ನಿಮ್ಮ ಮೈಂಡನ್ನು ಡಿಸ್ಟರ್ಬ್ ಮಾಡ್ಕೊಳ್ಳೋದಕ್ಕಿಂತ ಇದು ಅಫಿಷಿಯಲ್ ವೆಬ್ಸೈಟು. ಇದರ ಲಿಂಕ್ ಕೂಡ ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ SSLC ಬೋರ್ಡ್ದು ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಅಲ್ಲಿ ನೀವು ಕ್ಲಾರಿಫೈ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನಿಮಗಿದು ಇಂಟರ್ನೆಟ್ ನನಗೆ ಅಷ್ಟೊಂದು ಗೊತ್ತಾಗೋದಿಲ್ಲ ಏನು ಅಂತಂದರೆ ಇದಕ್ಕೆ ಸಂಬಂಧಪಟ್ಟಾಗೆ PDFs ಅದು ಇದೆಲ್ಲ ನಾನು ಗ್ರೂಪಲ್ಲಿ ಹಾಕ್ತಾ ಇರ್ತೀನಿ. ನಮ್ಮ ಒಂದು ಅಫಿಷಿಯಲ್ ಟೆಲಿಗ್ರಾಮ್ ಗ್ರೂಪ್ಸ್ ಕೂಡ ಅದರ ಲಿಂಕ್ ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಇರ್ತದೆ, ಅಲ್ಲಿಂದ ನೀವು ಜಾಯಿನ್ ಆಗ್ಬೋದು. ಅದರ್ವೈಸ್ ಡೈರೆಕ್ಟಾಗಿ ಇಲ್ಲೇ ಬಂದು ನೀವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಏನೇನು ಕಾಣ್ತಾ ಇದೆ, SSLC ಪರೀಕ್ಷಾ ಅಧಿಸೂಚನೆಗಳು ಅಂತ ಕಾಣ್ತಾ ಇದೆ. ಅಂದ್ರೆ ಇತ್ತೀಚೆಗೆ ಸೂಚನೆಗಳು ಏನೇನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನೆಲ್ಲವನ್ನ ಇಲ್ಲಿ ಬುಕ್ ಕೂಡ ಕಾಣುತ್ತೆ. ಸೊ ಹಾಗೆ ವಾಪಸ್ ಬಂದ್ರೆ ಇಲ್ಲಿ ನಿಮಗೆ ಸುತ್ತೋಲೆಗಳು 2025-26ನೇ ಸಾಲಿನ ಸುತ್ತೋಲೆಗಳು ಅಂತಿದೆ. ಇಲ್ಲಿ ಸುತ್ತೋಲೆ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ರೀಸೆಂಟ್ ಆಗಿ ಬಾಹ್ಯ ಪರೀಕ್ಷೆ ಮತ್ತು ಆಂತರಿಕ ಪರೀಕ್ಷೆಯ ಮೌಲ್ಯಮಾಪನಗಳನ್ನ ಸೇರ್ಪಡೆಗೊಳಿಸಿ SSLC ಪರೀಕ್ಷೆ ಫಲಿತಾಂಶವನ್ನ ಪ್ರಕಟಿಸುವುದರ ಬಗ್ಗೆ ಸುತ್ತೋಲೆ ಅಂತಿದೆ. ಇದು 28/10/2025ರಂದು ಪ್ರಕಟ ಆಗಿದೆ. ನಾನು ಅದನ್ನ ಡೌನ್ಲೋಡ್ ಮಾಡಿದ್ದೀನಿ. ಸೊ ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಈ ಸುತ್ತೋಲೆ ಅನ್ನುವಂಥದ್ದು ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಬಾಹ್ಯ ಪರೀಕ್ಷೆ ಮತ್ತು ಆಂತರಿಕ ಪರೀಕ್ಷೆಗಳನ್ನ ಸೇರ್ಪಡೆಗೊಳಿಸಿ SSLC ಫಲಿತಾಂಶ. ಅಂದ್ರೆ ಇದಕ್ಕೆ ಮುಂಚೆ ಅದಕ್ಕೆ ಸಪರೇಟೇ ಪರೀಕ್ಷೆ ಅನ್ನುವಂಥದ್ದು, ಅಂದ್ರೆ ನೀವು ಕಂಪಲ್ಸರಿ ಮೊದಲೇನಿತ್ತಪ್ಪ ಅಂತಂದ್ರೆ 35 ಮಾರ್ಕ್ಸ್. ನಿಮಗೆ ಕ್ಲಿಯರ್ ಆಗಿ ಈ ಒಂದು PDF ಅಲ್ಲಿ ಇರ್ತಕ್ಕಂಥ ವಿಚಾರವನ್ನ ಸಿಂಪಲ್ ಆಗಿ ಅರ್ಥ ಆಗೋ ಹಾಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದ್ಸಲ ಅದ್ರೊಳಗಡೆ ಏನಿದೆ ಅನ್ನುವಂಥದ್ದನ್ನ ಒಂದ್ ಸ್ವಲ್ಪ ಓದ್ಬಿಡೋಣ ನಾವು. ಇಲ್ಲಿ ಉಲ್ಲೇಖ ದಿನಾಂಕ 27/10/2025 ಕಚೇರಿಯಿಂದ ಹೊರಡಿಸಲಾದಂಥ ಸುತ್ತೋಲೆಯನ್ನು ವಾಪಸ್ ಪಡ್ಕೊಂಡಿದ್ವಿ. 25-26ನೇ ಸಾಲಿನಿಂದ ಜಾರಿಗೆ ಬರುವಂತೆ SSLC ಪರೀಕ್ಷೆಯಲ್ಲಿ ಉತ್ತೀರ್ಣತೆಗೆ ಬಾಹ್ಯ ಪರೀಕ್ಷೆ ಮತ್ತು ಆಂತರಿಕ ಮೌಲ್ಯಮಾಪನ ಅಂಕಗಳನ್ನು ಸೇರ್ಪಡೆಗೊಳಿಸಿ ಫಲಿತಾಂಶವನ್ನು ಪ್ರಕಟಿಸುವುದರ ಬಗ್ಗೆ ಸುತ್ತೋಲೆ ಅಂದ್ರೆ ಅಧಿಸೂಚನೆಯನ್ನ ಹೊರಡಿಸಲಾಗಿತ್ತು ಅಂತೇಳಿ ಇಲ್ಲಿ ಅಧಿಸೂಚನೆಯ ನಿಯಮ ಎಲ್ಲ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟು ಇಲ್ಲಿ ಸದರಿ ಸರ್ಕಾರದ ಆದೇಶದ ಆಧಾರದಲ್ಲೇ ಅಭ್ಯರ್ಥಿಗಳು ಆಂತರಿಕ ಮೌಲ್ಯಮಾಪನ ಮತ್ತು ಬಾಹ್ಯ ಪರೀಕ್ಷೆ ಎರಡೂ ಸೇರಿ ಒಟ್ಟಾರೆ 33%, ಇದಕ್ಕೆ ಮುಂಚೆ 35 ಇತ್ತು, ಈಗ 33 ಆಗಿದೆ. 33% ಅಂದ್ರೆ 33% ಅಂಕಗಳನ್ನು ಪಡೆದು 625ಕ್ಕೆ, ಅಂದ್ರೆ ಟೋಟಲ್ ನಿಮ್ದು ಮಾರ್ಕ್ಸ್ ಅನ್ನೋದು 625 ಇರುತ್ತೆ ಎಲ್ಲ ಸಬ್ಜೆಕ್ಟ್ಸ್ ಸೇರಿ. ಅದರಲ್ಲಿ 206 ಅಂಕಗಳನ್ನ ಗಳಿಸಿದಲ್ಲಿ ಆಯಾ ವಿಷಯದ ಒಟ್ಟು ಅಂಕಗಳಲ್ಲಿ, ಅಂದ್ರೆ minimum percentage of particular subject ಅಲ್ಲಿ 30% ಅಂಕಗಳನ್ನ ಪಡ್ಕೊಂಡಲ್ಲಿ ಅಭ್ಯರ್ಥಿಯನ್ನ ಈ ಸಲ ನಾವು ಉತ್ತೀರ್ಣ ಅಂತ ಹೇಳಿ ಘೋಷಿಸ್ತೀವಿ ಅಂತ ಇರುತ್ತೆ. ಸೊ ಅದನ್ನೇ ಮುಂದುವರಿಸ್ತಾ ಪ್ರಸ್ತುತ ಸಾಲಿನಲ್ಲಿ ಆ ಆಂತರಿಕ ಮೌಲ್ಯಮಾಪನದ ಬಗ್ಗೆ ಹೇಳ್ತಾರೆ. 125 ಅಂಕಗಳಿಗೆ, ಅಂದ್ರೆ ಪ್ರಥಮ ಭಾಷೆ ಆದ್ರೆ ಸೊ ಅದು 25 ಅಂಕಗಳಿಗಿರ್ತದೆ. ಉಳಿದಂತ 5 ಭಾಷೆಗಳು ಅಂತ ನೋಡಕ್ ಹೋದ್ರೆ 20 ಮಾರ್ಕ್ಸ್ಗೆ ಇಂಟರ್ನಲ್ ಮಾರ್ಕ್ಸ್ ಇರ್ತದೆ. ಸೊ ಇವೆರಡನ್ನೂ ಸೇರಿಸಿದ್ರೆ ಓಕೆನಾ, 500 ಮಾರ್ಕ್ಸ್ ಪರೀಕ್ಷೆಗಿರುತ್ತೆ. ಪ್ರಥಮ ಭಾಷೆ ಆದ್ರೆ 100, ಉಳಿದಂತ ವಿಷಯಗಳು 80 80 ಮಾರ್ಕ್ಸ್ಗೆ ಇರ್ತದೆ. ಸೊ ಇದನ್ನ ಅಂಕಗಳನ್ನ ಪರೀಕ್ಷೆಗೆ ನಡೆಸಲಾಗತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಮುಂದುವರೆದು ಇಲ್ಲಿ NSQF ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಗೆ ಕೂಡ ಕೊಟ್ಟಿದ್ದಾರೆ, ಅದನ್ನು ನೀವು ಓದ್ಕೊಳ್ಳಿ. ಈಗ ನನ್ನ ಮೇನ್ ಟಾಪಿಕ್ಗೆ ಬರೋದಾದ್ರೆ, SSLC ಪರೀಕ್ಷೆಯಲ್ಲಿ ತೇರ್ಗಡೆಗೊಳ್ಳಲು ಅಥವಾ ತೇರ್ಗಡೆಯಾಗಲು ಶಾಲಾ ವಿದ್ಯಾರ್ಥಿಗಳು ಮತ್ತು ಶಾಲಾ ಪುನರಾವರ್ತಿತ ವಿದ್ಯಾರ್ಥಿಗಳು ಎಲ್ಲಾ ವಿಷಯದ ಬಾಹ್ಯ ಪರೀಕ್ಷೆಯಲ್ಲಿ ಮತ್ತು ಆಂತರಿಕ ಪರೀಕ್ಷೆ. ಇಲ್ಲಿ ಬಾಹ್ಯ ಆಂತರಿಕ ಅಂದ್ರೆ ಎಕ್ಸ್ಟರ್ನಲ್ ಅಂಡ್ ಇಂಟರ್ನಲ್ ಅಂತ ಅರ್ಥ, ಓಕೆನಾ. ಅಂದ್ರೆ ಇದು ಬಾಹ್ಯ ಪರೀಕ್ಷೆ ಅಂತಂದ್ರೆ ನೀವು ಏನು 100 ಮಾರ್ಕ್ಸ್ಗೆ ಫಸ್ಟ್ ಲ್ಯಾಂಗ್ವೇಜು, 80 ಮಾರ್ಕ್ಸ್ಗೆ ಸೆಕೆಂಡ್ ಲ್ಯಾಂಗ್ವೇಜ್ ಏನು ಬರೀತೀರಿ, ರಿಟನ್ ಎಕ್ಸಾಮು ಬಾಹ್ಯ ಪರೀಕ್ಷೆ. ಆಂತರಿಕ ಮೌಲ್ಯಮಾಪನ ಅಂತಂದ್ರೆ ಫಸ್ಟ್ ಲ್ಯಾಂಗ್ವೇಜ್ಗೆ 25 ಮಾರ್ಕ್ಸ್ ಇಂಟರ್ನಲ್ ಮಾರ್ಕ್ಸ್ ಇರ್ತದೆ, ಸೆಕೆಂಡ್ ಲ್ಯಾಂಗ್ವೇಜ್ಗೆ 20 ಮಾರ್ಕ್ಸ್ ಅನ್ನುವಂಥದ್ದು ಇಂಟರ್ನಲ್ ಮಾರ್ಕ್ಸ್ ಇರ್ತದೆ ಅಲ್ಲ, ಅದನ್ನ ಬಾಹ್ಯ ಮೌಲ್ಯಮಾಪನ ಅಂತ ಕರೆಯೋದು. ಈ ಒಟ್ಟನ್ನ ಸೇರಿ 33% ಅನ್ನುವಂಥದ್ದನ್ನ ನಾವು ಈ ಸಲ ಕೌಂಟ್ ಮಾಡ್ತಾ ಇದ್ದೀವಿ. ಮೊದಲಾದ್ರೆ 35 ಇತ್ತು, ಈಗ 33, ಈಗ 35 ಇಲ್ಲ, 33% ಅಂಕಗಳಿದ್ರೆ 625ಕ್ಕೆ 206 ಅಂಕಗಳನ್ನ ಪಡೆದು ತೇರ್ಗಡೆಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಓಕೆನಾ, ಇದರ ಆಧಾರದಲ್ಲಿ ನಾವು ಹೇಳೋದಾದ್ರೆ ಈಗ ನಾವು ಕ್ಲಾರಿಫೈ ಮಾಡ್ಕೊಳ್ಳೋಣ. ಏನ್ ಹೇಳಕ್ ಹೊರಟಿದ್ದಾರೆ ಬೋರ್ಡ್ ಅವರು ಅಂತಂದ್ರೆ, ಸಿಂಪಲ್ ಏನ್ ಹೇಳ್ತಿದ್ದಾರೆ, ಈಗ ಇದಕ್ ಮುಂಚೆ ಫಸ್ಟ್ ಲ್ಯಾಂಗ್ವೇಜ್ ಅಂತ ತಗೊಂಡ್ರೆ ಓಕೆನಾ, ಅದರಲ್ಲಿ 100 ಮಾರ್ಕ್ಸ್ಗೆ ರಿಟನ್ ಎಕ್ಸಾಮ್ ಇತ್ತು. ಓಕೆನಾ, ಸೊ ಪ್ಲಸ್ 25 ಮಾರ್ಕ್ಸು ಇಂಟರ್ನಲ್ ಮಾರ್ಕ್ಸ್ ಇತ್ತು. ಇವೆರಡನ್ನೂ ಸೇರಿಸಿದ್ರೆ ಟೋಟಲ್ ಎಷ್ಟಾಯ್ತು? 125. ಅದು ಕನ್ನಡನೇ ಇರ್ಬೋದು, ಆರ್ ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಇರ್ಬೋದು, whatever may be first languages. Okay, so first language ಅಂತ ತಗೊಂಡ್ರೆ 125 ಮಾರ್ಕ್ಸ್ ಇರ್ತದೆ. ಅಂದ್ರೆ 100 marks written, 25 marks internal. Clear? ಈಗ ಎರಡನೇ ಇನ್ನೊಂದು ಹೇಳ್ತಾರೆ ಅಲ್ಲಿ ವಿಷಯ, ಇದನ್ನು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಆರ್ ಉಳಿದಂತ 5 ಸಬ್ಜೆಕ್ಟ್ಸ್, ಕೋರ್ ಸಬ್ಜೆಕ್ಟ್ಸ್, ಅದು second language Kannada or English or Hindi ಅಥವಾ ಇನ್ನು ಬೇರೆ ಉಳಿದಂತಹ ಎಲ್ಲ ವಿಷಯಗಳು ಅಂತಂದ್ರೆ social, maths, whatever may be, ಅವೆಲ್ಲದು ಎಷ್ಟು ಮಾರ್ಕ್ಸ್ ಇರ್ತದೆ? 80 ಮಾರ್ಕ್ಸ್ಗೂ ರಿಟನ್ ಎಕ್ಸಾಮ್ ಇರ್ತದೆ. ಅರ್ಥ ಆಯ್ತಲ್ಲ? ಪ್ಲಸ್ 20 ಮಾರ್ಕ್ಸ್ಗೆ ಇದು ಇಂಟರ್ನಲ್ ಮಾರ್ಕ್ಸ್ ಇರ್ತದೆ. 20 ಮಾರ್ಕ್ಸ್ಗೆ ಇಂಟರ್ನಲ್ ಮಾರ್ಕ್ಸ್. ಇದನ್ನ ಸೇರಿಸಿದ್ರೆ ಎಷ್ಟಾಯ್ತು ಈಗ? 100 ಮಾರ್ಕ್ಸ್ ಆಯ್ತು ಟೋಟಲ್. ಅಂದ್ರೆ ಏನು, ಇಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, 80 + 20 = 100. ಓಕೆನಾ? ಇಲ್ಲೆಷ್ಟಾಯ್ತು? 100 + 25 = 125 ಆಯ್ತು. ಓಕೆನಾ? ಇದಕ್ಕೆ ಮುಂಚೆ ಎಕ್ಸಾಮಲ್ಲಿ ಯಾವ ಥರ ಇರ್ತಿತ್ತಪ್ಪ ಅಂತ ನೋಡೋಕೆ ಹೋದ್ರೆ, ಫಸ್ಟು ನಾವು ಲಾಸ್ಟ್ ಇಯರ್ ಎಲ್ಲ ಎಕ್ಸಾಮ್ನ ಬರಿತಾ ಇರ್ಬೇಕಾದ್ರೆ ಫಸ್ಟು ಇದಕ್ಕೆ ಮುಂಚೆ 2024-25 ಬರ್ದಿರೋರು ಹೇಗೆ ಬರ್ದಿರ್ತಾರೆ ಅಂದ್ರೆ, ಈ 100 ಮಾರ್ಕ್ಸ್ ಅಲ್ಲಿ ಫಸ್ಟ್ 35% ಪಾಸಿಂಗ್ ಅಂದ್ರೆ ಪಾಸಿಂಗ್ ಮಾರ್ಕ್ಸ್ ಬೇಕು ಅಂತಿತ್ತು. ಓಕೆನಾ? ಸೊ ಅದಕ್ಕೋಸ್ಕರ ಈ 35% ಅಂತ ತಗೊಳಕ್ ಹೋದ್ರೆ ಫಸ್ಟು ಏನ್ 44 ಮಾರ್ಕ್ಸ್ ಅನ್ನುವಂಥದ್ದು ಪಾಸಿಂಗ್ ಮಾರ್ಕ್ಸ್ನ ನೀವು ಕಂಪಲ್ಸರಿ ಸ್ಕೋರ್ ಮಾಡಬೇಕಾಗಿತ್ತು. ಇದರಲ್ಲಿ ಮಿನಿಮಮ್ 35 ಅನ್ನುವಂಥದ್ದು ರಿಟರ್ನ್ ಇಂದ ಮಾಡಬೇಕಾಗಿತ್ತು. ಅಂದ್ರೆ 35 ಮಾರ್ಕ್ಸು ರಿಟರ್ನ್ ಎಕ್ಸಾಮ್ ಅಲ್ಲಿ ಕಂಪಲ್ಸರಿ ನೀವೇನ್ ಮಾಡಬೇಕಾಗಿತ್ತು, ಪಾಸ್ ಆಗಿ ತಗೊಳ್ಳೋ ಅಂದ್ರೆ ರಿಟರ್ನ್ ಎಕ್ಸಾಮ್ ಅಲ್ಲಿ 35 ಬರಲೇಬೇಕಾಗಿತ್ತು.
ಈ 100 ಮಾರ್ಕ್ಸಲ್ಲಿ, ಓಕೆನಾ? ಇದನ್ನು ಕೌಂಟ್ ಮಾಡೋಕ್ಕಿಂತ ಮುಂಚೆ ಇದು ಕಂಪಲ್ಸರಿ ಅಂತ ಹೇಳೋರು. ಈ ಸಲ ಏನಾಗಿದೆ ಅಂದ್ರೆ ಇಲ್ಲಿ 35 ಅನ್ನುವಂಥದ್ದನ್ನ ಏನ್ ಮಾಡಿದ್ದಾರೆ, 33% ಇಳಿಸಿದಾರಲ್ವಾ. ಇದು ಅಂಕಗಳೇನಾಯ್ತು ಅಂತಂದ್ರೆ 30%, 33% ಇಳಿಸಿರೋದ್ರಿಂದ ಇಲ್ಲಿ ಪಾಸಿಂಗ್ ಸಬ್ ಮಾರ್ಕ್ಸ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಅಲ್ಲಿಗೆ ಟೋಟಲ್ ಎಷ್ಟು ಬೇಕು ನಿಮಗೆ ಅಂತ ನೋಡಕ್ ಹೋದ್ರೆ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. 25ಗೆ 25 ಏನಾದರೂ ನಿಮ್ಮ ಟೀಚರ್ ಕೊಟ್ಟಿದ್ದಾರೆ ಅಂತಂದ್ರೆ, ಒಂದು ವೇಳೆ 25ಗೆ 25 ಅನ್ನುವಂಥದ್ದು ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ಮಾರ್ಕ್ಸ್ ಬಂದು ಕಂಪಲ್ಸರಿ 35 ಇಲ್ಲ. ಈಗ ಎರಡೂ ಸೇರಿ ಏನಾಗಿದೆ ಅಂದ್ರೆ 33% ಮಾರ್ಕ್ಸ್ ಬರಬೇಕು. ಅದನ್ನೇ ಹೇಳ್ತಾ ಇರೋದು, ಇಂಟರ್ನಲ್ ಮಾರ್ಕ್ಸು ಎಕ್ಸ್ಟರ್ನಲ್ ಮಾರ್ಕ್ಸು ಎರಡು ಸೇರಿ ಏನ್ ಮಾಡ್ಬೇಕು ನಮಗೆ, ಅರ್ಥ ಆಯ್ತಲ್ಲ? ಎಕ್ಸ್ಟರ್ನಲ್, ಓಕೆನಾ, ಇದು ಪ್ಲಸ್ ಇಂಟರ್ನಲ್ ಎರಡೂ ಸೇರಿ ನಮಗೆ ನೀವು 33% ಕೊಡಿ, ನಾವು ಪಾಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ 80 ಮಾರ್ಕ್ಸ್ಗೆ ಎಷ್ಟು ತಗೋಬೇಕು ನೀವು ಅಂತಂದ್ರೆ ಇನ್ಕ್ಲೂಡೆಡ್ 20 ಏನಾದ್ರೂ ನಿಮ್ ಟೀಚರ್ ಕೊಟ್ಟಿದ್ರೆ ಹಾಗಾದ್ರೆ 33 ಬರೋದಕ್ಕೆ ಎಷ್ಟಪ್ಪ ಮಾರ್ಕ್ಸ್ ಬೇಕಿನ್ನ? ಇನ್ನ 33 ಬರ್ಬೇಕಂದ್ರೆ ಎಷ್ಟು ಮಾರ್ಕ್ಸ್ ಬೇಕಿಲ್ಲಿ? 13 ಮಾರ್ಕ್ಸ್ ಬೇಕು. ಅಲ್ಲಿಗೆ ನೀವು ರಿಟರ್ನ್ ಎಕ್ಸಾಮ್ ಅಲ್ಲಿ 33 ತಗೊಂಡ್ರೆ ಪಾಸ್, ಅಂದ್ರೆ 13 ತಗೊಂಡ್ರೆ ಪಾಸ್. ಅದಕ್ಕೆ ನಾನು ತಮ್ನೈನಲ್ಲಿ ನೀವು 13 ಅಂಕಗಳನ್ನ ತಗೊಂಡ್ರೆ ಪಾಸ್ ಅಂತ ಹೇಳಿದ್ದು. ಬಟ್ ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀನಿ, ಜ್ಞಾಪಕ ಇಟ್ಕೊಳ್ಳಿ, 13 ತಗೊಂಡ್ರೆ ಪಾಸ್ ಆಗೋದು ಯಾವಾಗ? ಮಸ್ಟ್ ಅಂಡ್ should ನೀವು ಇಂಟರ್ನಲ್ ಮಾರ್ಕ್ಸ್ ಅಲ್ಲಿ 20 ತಗೊಂಡೇ ಇರಬೇಕು. ಬೈ ಚಾನ್ಸ್ ಇಲ್ಲಿ ನಿಮಗೆ 18 ಮಾರ್ಕ್ಸ್ ಬಂದಿದೆ ಅಂತ ಇಟ್ಕೊಳ್ಳಪ್ಪ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ಮತ್ತೊಂದು ಶೀಟಲ್ಲಿ ತೋರಿಸ್ತೀನಿ ನೋಡಿ, ಓಕೆನಾ? ಪ್ಲಸ್ ಎಲ್ಲ ನೀಟಾಗಿ ಅಳಿಸ್ಬಿಡ್ತೇನೆ, ಮತ್ತೆ ಇನ್ನೊಂದ್ಸಲ ನಿಮಗೆ ಕ್ಲಿಯರಾಗಿ ತೋರಿಸ್ತೇನೆ. ಈಗ ನಿಮಗೆ ಫಸ್ಟ್ ಸೆಕೆಂಡ್ ಲ್ಯಾಂಗ್ವೇಜ್ ಬಗ್ಗೆ ಫಸ್ಟ್ ಮಾತಾಡೋಣ. ಸೆಕೆಂಡ್ ಲ್ಯಾಂಗ್ವೇಜ್, ಓಕೆನಾ, plus core subjects, core subject. So ನಂದು ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಬೇರೆ ಥರ ಇರುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ core subject, sorry for that. So core subjects ಅಂತ ತಗೊಳಕ್ ಹೋದ್ರೆ ನಿಮ್ಗೆ ಗೊತ್ತಿದೆ 80 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಅನ್ನುವಂಥದ್ದು ಇರ್ತದೆ, ಪ್ಲಸ್ 20 ಮಾರ್ಕ್ಸ್ಗೆ ಇಲ್ಲಿ ಇಂಟರ್ನಲ್ ಮಾರ್ಕ್ಸ್ ಇರ್ತದೆ. ಟೋಟಲ್ 100 ಮಾರ್ಕ್ಸ್ಗೆ ನಿಮ್ಮ ಪೇಪರ್ ಇದೆ. ನಾನು ಆಗಲೇ ಹೇಳಿದ್ದೀನಿ 33%ಗೆ ಈ ಸಲ ಇಳಿಸಿದ್ದಾರೆ ಅಂತ. ಸೊ ನಿಮ್ಮ ಪಾಸಿಂಗ್ ನಂಬರನ್ನು ಇಲ್ಲ ಆಲ್ರೆಡಿ 20 ಔಟ್ ಆಫ್ 20 ನಿಮ್ಗೆ ಏನಾದರೂ ಟೀಚರ್ ಕೊಟ್ಟರೆ ಇಲ್ಲಿ ನೀವು 13 ತಗೊಂಡ್ರೆ ರಿಟರ್ನ್ ಎಕ್ಸಾಮಲ್ಲಿ ಪಾಸು, ರಿಸಲ್ಟ್ ಪಾಸ್. ಓಕೆ, ಯಾಕೆ ಅಂತಂದ್ರೆ ಆಲ್ರೆಡಿ 20 + 13 33 ಆಗೋಯ್ತಲ್ಲ ಮಾರ್ಕ್ಸು. ಸೊ ಹಂಗಾಗಿ ರಿಸಲ್ಟ್ ಪಾಸು. ಒಂದು ವೇಳೆ ಇದೇ ಸಬ್ಜೆಕ್ಟಲ್ಲಿ ನಿಮಗೆ ಇಂಟರ್ನಲ್ ಮಾರ್ಕ್ಸು ನಿಮ್ಮ ಟೀಚರ್ 18 ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಪ್ಪ, 18. ಓಕೆ, ನಿಮಗೆ ಅವರು 18 ಕೊಟ್ಟರು ಅಂತ ಇಟ್ಕೊಳ್ಳಿ ನಿಮ್ಮ ಟೀಚರು.
18 ಕೊಟ್ರೆ ಏನಾಯ್ತು? ಪ್ಲಸ್ ಇಲ್ಲಿ ಅವಾಗ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರಬೇಕು? 33 ಬರಬೇಕು ಅಂತಂದ್ರೆ ಕೌಂಟ್ ಮಾಡಿ. ಇಲ್ಲಿ 13 ಅಲ್ಲ, ಆಗ ಪಾಸಿಂಗ್ ಮಾರ್ಕ್ಸು 15 ಆಗುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಕಡಿಮೆ ಆಯ್ತಲ್ಲ 2 ಮಾರ್ಕ್ಸು, ಇಲ್ಲಿ ನೀವು ತಗೊಳ್ಳೇಬೇಕು. ಸೊ ಜ್ಞಾಪಕ ಇಟ್ಕೊಳ್ಳಿ. ಅವಾಗ ಏನಾಯ್ತು? ಸೊ ಟೋಟಲ್ ಎರಡು ಸೇರಿಸಿದ್ರೆ 33 ಬಂತು. ಈಗ ರಿಸಲ್ಟ್ ಏನಪ್ಪ? ಪಾಸ್ ಆಗುತ್ತೆ. ಒಂದು ವೇಳೆ ನಿಮಗೆ ನಿಮ್ಮ ಟೀಚರು 20ಕ್ಕೆ 15 ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಆ 15ಕ್ಕೆ ಇಲ್ಲಿ ನಿಮಗೆ 33 ಆಗಬೇಕು ಅಂತಂದ್ರೆ ಎಷ್ಟಾಗುತ್ತೆ? ಸೊ ಜ್ಞಾಪಕ ಇಟ್ಕೊಳ್ಳಿ, 33 ಬರಬೇಕು ಅಂತಂದ್ರೆ ಎಷ್ಟಾಯ್ತು ಈಗ? ಇಲ್ಲಿ ಎಕ್ಸ್ಟ್ರಾ ಅಂದ್ರೆ 5 ಮಾರ್ಕ್ಸು ಇಲ್ಲಿಗೆ ಆ್ಯಡ್ ಮಾಡ್ಕೊಬೇಕಲ್ಲ ನೀವು. ಅಂದ್ರೆ ಏನು, ಇನ್ನೂ ಎಕ್ಸ್ಟ್ರಾ 5 ಮಾರ್ಕ್ಸ್ನ ತೆಗಿಬೇಕು. 13 + 5, ಓಕೆನಾ? 14, 15, 16, 17, 18 ಮಾರ್ಕ್ಸ್ನ ಸ್ಕೋರ್ ಮಾಡಬೇಕು ಎಕ್ಸಾಮಲ್ಲಿ, ಫೈನಲ್ ಎಕ್ಸಾಮಲ್ಲಿ. 18 ಬಂದರೆ ಇಲ್ಲಿ 15 ಸೇರಿಸಿದ್ರೆ ಟೋಟಲ್ 33 ಒಂದು, ಆವಾಗ ರಿಸಲ್ಟ್ ಪಾಸ್. ಒಂದು ವೇಳೆ ಈಗ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನಾನು ಹೇಳ್ತಾ ಇರ್ತಕ್ಕಂಥ ಲೆಕ್ಕ. ಒಂದು ವೇಳೆ ನೀವೇನಾದರೂ ಇಲ್ಲಿ 15 ಬಂದಿದೆ, ಓಕೆನಾ, 33 ಬರಲಿಲ್ಲ, ಇಲ್ಲಿ 18 ಬದಲು 17 ಮಾರ್ಕ್ಸ್ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ. ಆವಾಗ ಟೋಟಲ್ ಮಾರ್ಕ್ಸ್ ಏನಾಯ್ತು? ಇಲ್ಲಿ 32 ಆಯಿತು. ರಿಸಲ್ಟ್ ಫೇಲ್, ಜ್ಞಾಪಕ ಇಟ್ಕೊಳ್ಳಿ. ಇದನ್ನೇ ನಾನು ಹೇಳಕ್ ಬಂದಿದ್ದು, ಅರ್ಥ ಆಯ್ತಲ್ಲ ನಿಮಗೆ? 13ಕ್ಕೆ 13 ಅಂಕ ತಗೊಂಡ್ರೆ ಪಾಸ್ ಆಗ್ಬೋದು. ಯಾವಾಗ? ಇಂಟರ್ನಲ್ ಮಾರ್ಕ್ಸು ನಿಮಗೆ 20ಕ್ಕೆ 20 ನಿಮ್ಮ ಟೀಚರ್ ಕೊಟ್ಟಿದ್ರೆ. ಹಾಗಾಗಿ ಅವ್ರು ಕೊಡೋ ರೀತಿಯಲ್ಲಿ ನೀವು projects whatever may be ಅವ್ರು ಹೇಳಿರೋ ಕೆಲಸನ ಮಾಡಿದ್ರೆ 20ಕ್ಕೆ 20 ಬಂದಿರುತ್ತೆ. ಆವಾಗ ರಿಸಲ್ಟ್ 33 ಬರುತ್ತೆ, ಆವಾಗ ರಿಸಲ್ಟ್ ಪಾಸ್ ಆಗುತ್ತೆ. ಇದು ಕೋರ್ ಸಬ್ಜೆಕ್ಟ್ಸ್, ಓಕೆನಾ? ಅದೇ ತರಾನೇ ಸೇಮ್ ಲೆಕ್ಕಾಚಾರ ಫಸ್ಟ್ ಲ್ಯಾಂಗ್ವೇಜ್ ಇರ್ತದಲ್ವಾ, ಫಸ್ಟ್ ಲ್ಯಾಂಗ್ವೇಜ್, ಓಕೆನಾ? ಫಸ್ಟ್ ಲ್ಯಾಂಗ್ವೇಜ್ ಅಂತ ನೋಡಕ್ ಹೋದ್ರೆ ಫಸ್ಟ್ ಲ್ಯಾಂಗ್ವೇಜ್ ಎಷ್ಟು ಮಾರ್ಕ್ಸ್ಗಿರೋದು ಅಂತ ನಾನು ಆಗ್ಲೇ ಹೇಳಿದೆ. ಎಷ್ಟು ಮಾರ್ಕ್ಸ್ಗಿದೆ? 100 written plus 25 internal, total 125. ಇದರಲ್ಲಿ ಇದು ಪಾಸಿಂಗ್ ಮಾರ್ಕ್ಸ್ ಎಷ್ಟು ಬರುತ್ತಪ್ಪ? ಪಾಸಿಂಗ್ ಮಾರ್ಕ್ಸು ಈಗ 33% ಅಂತಂದ್ರೆ ನಿಮಗೆ ಇಲ್ಲಿ ಜ್ಞಾಪಕ ಇಟ್ಕೊಳ್ಳಿ, 41.25, ಓಕೆ, ಮಾರ್ಕ್ಸ್ ಬರಬೇಕು ಫೈನಲ್ ಎಕ್ಸಾಮಲ್ಲಿ ಟೋಟಲ್ ಎರಡು ಸೇರಿಸಿ. ಓಕೆ, ಅದನ್ನೇ ನಾನು ರೌಂಡ್ ಫಿಗರ್ ಏನು ಮಾಡ್ತೀನಿ, 42 ಅಂತ ಅನ್ಕೋತೀನಿ. 41 ಬಂದರೂ ಪಾಸ್ ಆಗ್ತೀರಾ, ನಾನು ಒಂದು ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ, 42 ಬರಬೇಕು. ಹಾಗಾದ್ರೆ ನಿಮ್ಮ ಲೆಕ್ಕ ಎಷ್ಟಿರ್ಬೇಕು ಈಗ ಇಲ್ಲಿ? ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಎಷ್ಟು ಬರಬೇಕು? ಈಗ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಒಂದು ವೇಳೆ ನಿಮ್ಮ ಟೀಚರ್ 25ಕ್ಕೆ 25 ಇಂಟರ್ನಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಈ 41 ಅಲ್ಲಿ ಬರಬೇಕು ಅಂತಂದ್ರೆ 25ಕ್ಕೆ ಇನ್ನೆಷ್ಟು ಬರ್ಬೇಕು ಇಲ್ಲಿ ನಿಮಗೆ? ಮಿನಿಮಮ್ 16. 16 ಪ್ಲಸ್ 25 ಎಷ್ಟಾಯ್ತು? 25, 35, ಪ್ಲಸ್ 6 ಇಲ್ಲಿ 41 ಬಂತು. ಅರ್ಥ ಆಯ್ತಲ್ಲ? ಸೊ ನಾನೇನ್ ಮಾಡ್ತೀನಿ ಅಂದ್ರೆ ಇಲ್ಲಿ 16 ಬದಲು ಇನ್ನೊಂದನ್ನ ಸೇರಿಸ್ಕೊಡ್ರಿ ನೀವು. ನಾನು ಅದಕ್ಕೆ ಹೇಳೋದು ಯಾವಾಗಲೂ ಒಂದು ಮಾರ್ಕ್ಸ್ ಎಕ್ಸ್ಟ್ರಾನೇ ಇರಲಿ, 16 ಬದಲು 0.525 ಇದೆಯಲ್ಲ, ಅದಕ್ಕೋಸ್ಕರ ಯಾಕೆ ಬೇಕು ರಿಸ್ಕು? 16 ಬದಲು 17 ಅಂತ ಗುರಿ ಇಟ್ಕೊಂಡ್ರೆ ಆವಾಗ ಇಲ್ಲಿ 42 ಬರುತ್ತೆ, ರಿಸಲ್ಟ್ ಪಾಸ್. ಈವನ್ 16 ಬಂದರೂ ಪಾಸ್ ಆಗ್ತೀರಾ, don't worry. But ಒಂದು ಸೇಫರ್ ಸೈಡು 17 ಇರಲಿ ಅಂತ ನಾನು ಹೇಳ್ತೀನಿ. ಓಕೆನಾ? ಅಲ್ಲಿಗೆ ನೀವು ಜ್ಞಾಪಕ ಇಟ್ಕೊಂಡಿರ್ಬೇಕು, 16 ಆರ್ 17 ಮಾರ್ಕ್ಸು ನಿಮಗೆ ಫಸ್ಟ್ ಲ್ಯಾಂಗ್ವೇಜಲ್ಲಿ ಬಂದರೆ ರಿಟರ್ನಲ್ಲಿ ನಿಮಗೆ ಇಷ್ಟು ಬಂದು ನೀವು 25 ಔಟ್ ಆಫ್ 25 ಇಂಟರ್ನಲ್ ಮಾರ್ಕ್ಸ್ನ ಕೌಂಟ್ ಮಾಡಿದರೆ 41 ಆರ್ 42 ಮಾರ್ಕ್ಸ್ ಏನಾದರೂ ಬಂದಿದೆ ಅಂದರೆ ನಿಮ್ಮದು ಪಾಸ್ ಆಗುತ್ತೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ 25 ಔಟ್ ಆಫ್ 25 ತಗೊಳ್ಳೋದಕ್ಕೆ ಇಂಟರ್ನಲ್ ಮಾರ್ಕ್ಸನ್ನು ನೀವು ತಗೊಳ್ಳಿ. ಇದು ಹೊಸ ವಿಷಯ, ಯಾಕೆಂದ್ರೆ ಲಾಸ್ಟ್ ಇಯರ್ ಎಲ್ಲ ಹಿಂಗಿರ್ಲಿಲ್ಲ. ಕಂಪಲ್ಸರಿ ಏನಪ್ಪಾ ಅಂತ ಹೇಳ್ತಾ ಇರೋಂಥ ವಿಚಾರನ ಕರೆಕ್ಟಾಗಿ ಜ್ಞಾಪಕ ಇಟ್ಕೊಳ್ಳಿ. ನಿಮಗೆ ಇಂಟರ್ನಲ್ ಮಾರ್ಕ್ಸು ಪೂರ್ತಿ 20 ಔಟ್ ಆಫ್ 20 ಬಂದರೆ, ಇಲ್ಲಿ 13 ಬಂದರೆ ರಿಟರ್ನ್ ಎಕ್ಸಾಮಲ್ಲಿ ಪಾಸ್ ಆಗ್ತೀರಾ. ಇಲ್ಲಿ 18 ಬಂತು, 17, 16 ಬಂದರೆ ಇಲ್ಲಿ ನಿಮ್ಮ ಸ್ಕೋರಿಂಗು ಕೂಡ ಜಾಸ್ತಿ ಆಗಬೇಕಾಗತ್ತೆ. ಅಟ್ the same time ಜ್ಞಾಪಕ ಇಟ್ಕೊಳ್ಳಿ. ಅರ್ಥ ಆಯ್ತಲ್ಲ ಹೇಳ್ತಾ ಇರೋಂಥದ್ದು? ಸೊ ಇದು ನೀವು ಇಂಟರ್ನಲ್ ಮಾರ್ಕ್ಸು ಕಮ್ಮಿ ತೊಗೊಂಡ್ಬಿಟ್ಟು ಸರ್ ಅದರಲ್ಲಿ 13 ತಗೊಂಡೆ ಪಾಸ್ ಆಗಲಿಲ್ಲ ಅಂತಂದ್ರೆ that is your fault. ಯಾಕೆ ಅಂತಂದ್ರೆ ಇಂಟರ್ನಲ್ ಮಾರ್ಕ್ಸ್ ಫುಲ್ ಬರಬೇಕು. ಅದಕ್ಕೋಸ್ಕರ ಇಂಟರ್ನಲ್ ಮಾರ್ಕ್ಸ್ ಒಂದು ವೇಳೆ ಫುಲ್ ಬರಲಿಲ್ಲ ಅಂದರೆ ಸೇಫರ್ ಸೈಡು 13ನೇ ನಂಬರ್ನ ಜ್ಞಾಪಕ ಇಟ್ಕೋಬೇಡಿ. ಸ್ವಲ್ಪ ಜಾಸ್ತಿ ಸ್ಕೋರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಇದು ಯಾವುದು ಪ್ರಾಬ್ಲಮ್ಮೇ ಇರಲ್ಲ. ಯಾಕೆಂದರೆ ಅವ್ರು ಹೇಳಿರುವಂಥದ್ದು 33 ಅಲ್ವಾ ಪಾಸಿಂಗ್ ಮಾರ್ಕ್ಸು, ಅರ್ಥ ಆಯ್ತಲ್ಲ? ಸೊ ನಾವು ರಿಟರ್ನಲ್ಲೇ 33 ತೊಗೊಂಡ್ಬಿಟ್ರೆ ಪ್ರಾಬ್ಲಮ್ಮೇ ಇರಲ್ವಲ್ಲ, ಅರ್ಥ ಆಯ್ತಲ್ಲ? ಸೊ ನಿಮ್ಗೊಂದು ಈ ಆಪ್ಷನ್ ಇದೆ ಅನ್ನುವಂಥದ್ದು ಹೊಸಾದು ಇದೊಂದು. ಯಾಕೆ ಅಂತಂದರೆ ಇಷ್ಟು ದಿವಸ ಇದು SSLC ಇರಲಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇರ್ತಕ್ಕಂಥ ಇದು. ಖುಷಿಯಾಗಿದ್ರೆ ನಿಮಗೆ ಅರ್ಥ ಆಗಿದ್ರೆ, ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದ್ಸಲ ವಿಡಿಯೋವನ್ನು ಹಿಂದೆ ಬಂದು ಒಂದು ಕಡೆಯಿಂದ ನೋಡಿ ಅರ್ಥ ಆಗುತ್ತೆ. ಸೊ ಹಾಗಾಗಿ ನಿಮ್ಗೇನಾದರೂ ಡೌಟ್ಸ್ ಅನ್ನುವಂಥದ್ದಿದ್ರೆ ಖಂಡಿತ ಸೊ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ಸ್ ಕೂಡ ಹಾಕಿರ್ತೀನಿ. ಈ PDFs ಎಲ್ಲ ಕೂಡ ನಾನು ಅಲ್ಲಿ ಶೇರ್ ಮಾಡಿರ್ತೀನಿ. ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ನೋಡಿ, ಇದು ಅವ್ರದ್ದು ಅಫಿಷಿಯಲ್ಲು ಒಂದು ಏನು ಸುತ್ತೋಲೆ ಅನ್ನುವಂಥದ್ದಿದೆ, ಇದನ್ನು ಕೂಡ ನಾನು ನಿಮಗೆ ಅಲ್ಲಿ ಹಾಕ್ತಾ ಇದ್ದೀನಿ. ಸೊ ಇಲ್ಲಿರ್ತಕ್ಕಂಥ ವಿಷಯವನ್ನು ನಾನು ನಿಮಗೆ ಹೇಳಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. All the best for all the students. ಮುಂಬರುವ ದಿನಗಳಲ್ಲಿ ನಾನು ಮತ್ತೊಂದು ವಿಡಿಯೋ ಅನ್ನುವಂಥದ್ದನ್ನ ಮಾಡ್ತಾ ಇದ್ದೀನಿ. ಸೊ ಅದು ನಿಮಗೆ ಹೆಲ್ಪ್ ಆಗುವಂಥದ್ದು. ಇದೇನದು ಅಂತ ನೋಡಕ್ ಹೋದ್ರೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, 10ನೇ ತರಗತಿ ವಿದ್ಯಾರ್ಥಿಗಳಿಗೆ SSLC ಸಮಗ್ರ ಪ್ರಶ್ನೆ ಕೋಟಿ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಅದು ನಿಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಇದು ಈ ಕ್ವಶನ್ಸ್ ಅನ್ನುವಂಥದ್ದು ನಿಮಗೆ ಫೈನಲ್ ಎಕ್ಸಾಮಲ್ಲಿ ರಿಪೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ಈ ಒಂದು ವಿಡಿಯೋವನ್ನು ವೀಕ್ಷಿಸಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮಾಡ್ಕೊಂಡ್ರಿ ಅಲ್ವಾ? Thank you for watching. ಮುಂದಿನ ವಿಡಿಯೋದೊಂದಿಗೆ ಹಾಜರಾಗ್ತೀನಿ. ಧನ್ಯವಾದ, ಶುಭ ದಿನ. Take care and have a nice day and all the best for all the students. Thank you for watching.